ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರಗಳು. ಜಗನ್ಮಾತೆ ತಾನು ಅನೇಕ ಅವತಾರಗಳನ್ನು ತಾಳಿ ಬರ್ತೇನೆ, ಧರ್ಮ ರಕ್ಷಣೆಗಾಗಿ, ಭಕ್ತರ ರಕ್ಷಣೆಗಾಗಿ ಅನ್ನುವಂಥ ಅನೇಕ ಅವತಾರಗಳನ್ನು ಹೇಳುವ ಸಂದರ್ಭದಲ್ಲಿ ಈಗ ಜಗನ್ಮಾತೆ ಮುಂದುವರೆದು ಹೇಳುವಂಥ ಮಾತು ಭ್ರಾಮರಿ ಅವತಾರ. ದೇವಿ ಭಾಗವತದ ಆಧಾರವನ್ನು ಕುರಿತು ಆ ಕಥೆಯನ್ನು ನೋಡುವುದಾದರೆ, ಅರುಣಾಸುರ ಅನ್ನುವಂಥ ಮಹಾರಾಕ್ಷಸ, ಅವನು ಬ್ರಹ್ಮನಲ್ಲಿ ಕಠಿಣವಾದ ತಪಸ್ಸು ಮಾಡ್ತಾನೆ. ಚತುರ್ಮುಖ ಬಂದ, ಏನಾಗಬೇಕು ಅಂತ ಕೇಳಿದ. ರಾಕ್ಷಸರ ಮಾತೆಲ್ಲ ಒಂದೇ, ನಾನು ಸಾಯಬಾರದು ಅಂತ. ಬ್ರಹ್ಮನ ಮಾತು ಒಂದೇ, ಅದು ಸಾಧ್ಯವಿಲ್ಲ ಅಂತ. ಸರಿ, ಹಾಗಾಗಿ ನನಗೆ ಸಾವು ಹೀಗೆ ಬರಲಿ ಅಂತ ಕೇಳ್ಕೊಂಡ್ರೆ ಕೊಡ್ತೀಯೋ? ಆಯ್ತು ಕೇಳು ಅಂದ. ಏಕಪಾದ, ದ್ವಿಪಾದ, ಚತುಷ್ಪಾದವೇ ಮೊದಲಾದವುಗಳಿಂದ, ಅನೇಕ ಆಯುಧಗಳಿಂದ ಮತ್ತೆ ಯಾವುದೇ ಸ್ತ್ರೀ ಪುರುಷರಿಂದ ನನಗೆ ಸಾವು ಬರದಂತೆ ಅನುಗ್ರಹ ಮಾಡು ಅಂತ ಕೇಳಿದ. ಬ್ರಹ್ಮದೇವ ತಥಾಸ್ತು ಅಂತ ಹೇಳ್ದ, ಅಂತರ್ಧಾನನಾದ. ಸರಿ, ಅಲ್ಲಿಂದ ಮತ್ತೆ ಈ ಅರುಣಾಸುರನ ಆರ್ಭಟ ಮೂರೂ ಲೋಕಗಳನ್ನು ವಶ ಮಾಡಿಕೊಂಡು ದೇವತೆಗಳನ್ನು ಸೋಲಿಸಿ ಅವರ ಅಧಿಕಾರಗಳನ್ನು ಕಸಿದುಕೊಂಡು ಭೂಲೋಕವನ್ನೆಲ್ಲ ಪೀಡಿಸಲು ಆರಂಭ ಮಾಡುತ್ತಾರೆ. ಹೀಗೆ ಇರಬೇಕಾದರೆ ಅನೇಕ ಕಾಲ ಕಳೆಯುತ್ತೆ. ದೇವತೆಗಳೆಲ್ಲ ಶಿವಪಾರ್ವತಿಯರನ್ನ ಪ್ರಾರ್ಥನೆ ಮಾಡ್ತಾರೆ. ಆಗ ಜಗನ್ಮಾತೆ ಈ ಮಾತನ್ನು ಹೇಳ್ತಾಳೆ, ಈ ಅರುಣಾಸುರ ಗಾಯತ್ರಿ ಮಂತ್ರೋಪಾಸಕನಾಗಿದ್ದಾನೆ. ತ್ರಿಕಾಲದಲ್ಲೂ ಗಾಯತ್ರಿಯ ಅನುಷ್ಠಾನ ಮಾಡುತ್ತಿರುವುದರಿಂದ ನಾನು ಆತನನ್ನು ಸಂಹಾರ ಮಾಡಲು ಸಾಧ್ಯವಿಲ್ಲ. ಇನ್ನು ಈ ಕಾರ್ಯವನ್ನ ಬೃಹಸ್ಪತ್ಯಾಚಾರ್ಯರು ಮಾಡಬಲ್ಲರು. ಅವರು ಹೋಗಿ ಆ ಅರುಣಾಸುರನಲ್ಲಿ ಯಾವ ವ್ಯಾಜದಲ್ಲಾದರೂ ಸರಿ ಆ ಗಾಯತ್ರಿ ಅನುಷ್ಠಾನವನ್ನು, ಉಪಾಸನೆಯನ್ನು ಆತ ನಿಲ್ಲುವಂತೆ ಮಾಡಿದರೆ ನಾನು ಮುಂದೆ ಆತನನ್ನು ಸಂಹಾರ ಮಾಡುತ್ತೇನೆ ಅಂತ ಜಗನ್ಮಾತೆ ಹೇಳ್ತಾಳೆ. ಆಗ ದೇವಗುರುಗಳಾದಂಥ ಬೃಹಸ್ಪತಿಗಳು ಅಮ್ಮನಿಗೆ ವಂದಿಸಿ ಈ ಮಾತನ್ನು ಹೇಳ್ತಾರೆ, ಅಮ್ಮ, ನಾನೊಬ್ಬನೇ ಈ ಕೆಲಸ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ, ನನ್ನಿಂದ ನೀನು ಮಾಡಿಸಬೇಕು, ಮತ್ತೆ ನಿನ್ನ ವಿಶೇಷವಾದ ಯಾವುದಾದರೂ ಒಂದು ಶಕ್ತಿಯನ್ನು ಪ್ರಯೋಗ ಮಾಡಿದರೆ ಇದು ಸಾಧ್ಯವಾದೀತು ಅಂತ ಹೇಳಿ ಹೊರಟಿದ್ದಾರೆ.
ಅರುಣಾಸುರ ಇದ್ದಲ್ಲಿಗೆ ಬಂದರು.
ಬಂದರು.
ಆಗಷ್ಟೇ ಈ ಗಾಯತ್ರಿ ಉಪಾಸನೆಯನ್ನು ಮುಗಿಸಿದ್ದ ಆ ರಾಕ್ಷಸ ಬಂದ ಬೃಹಸ್ಪತಿಗಳಿಗೆ ವಂದಿಸಿದ, ನಮಸ್ಕಾರ ಮಾಡದ.
ರಾಕ್ಷಸ
ಕೇಳ್ತಾ ಇದ್ದಾನೆ, ನೀವು ದೇವತಾ ಪಕ್ಷಪಾತಿಗಳು, ನನ್ನ ವಿರೋಧಿಗಳ ದೇವತೆಗಳ ಗುರು ನೀವು, ಇಲ್ಲಿಗೆ ಯಾಕೆ ಬಂದ್ರಿ, ಏನ್ ಬಂದದ್ದು ಅಂತ ಕೇಳಿದ.
ಕೇಳಿದ.
ಆಗ ಗುರುಗಳು ಹೇಳಿದರು, ಅಪ್ಪ, ಕೇವಲ ದೇವತೆಗಳು ಮಾತ್ರವಲ್ಲ, ನೀನೂ ಸಹ ನಮ್ಮ ಪಕ್ಷಕ್ಕೆ ಸೇರಿದವನಪ್ಪ, ಹಾಗಾಗಿ ಒಮ್ಮೆ ನಿನ್ನನ್ನು ನೋಡಿ ಮಾತಾಡಿ ಹೋಗೋಣ ಅಂತ ಬಂದೆ ಅಂತಂದ್ರು.
ತಂದ್ರು.
ಆಗ ಜಗನ್ಮಾತೆ ಆತನ ಬುದ್ಧಿಗೆ ಮಾಯೆಯನ್ನು ಆವರಿಸಿದಳು.
ಆವರಿಸಿದಳು.
ಆಗ ಅವರ ಬುದ್ಧಿ ಭ್ರಮಣೆಯಾಯಿತು, ಅಸ್ಪಷ್ಟವಾಯಿತು, ಏನು ತಿಳಿಯದಾಯಿತು ಆತನಿಗೆ, ಏನಾಯಿತು ಅನ್ನುವಂಥದ್ದು. ಸರಿ, ರಾಕ್ಷಸ ಕೇಳಿದ, ಏನು, ನಾನು ನಿಮ್ಮ ಪಕ್ಷದವನೇ, ಇದು ಯಾವ ಮಾತು ಸ್ವಾಮಿ?
ಅವನೇ ಸ್ವಾಮಿ,
ನಾನು ಅಸುರ ಪಕ್ಷದ ಒಡೆಯ, ನೀವು ಸುರಪಕ್ಷಪಾತಿಗಳು, ನೀವು ನನ್ನದು ಅವ್ರದ್ದು ಒಂದೇ ಪಕ್ಷ ಹೇಗಾಗತ್ತೆ?
ಒಡೆಯ, ನೀವು,
ಆಗ ಗುರುಗಳು ಹೇಳಿದರು, ನೀನೂ ಸಹ ದೇವತೆಗಳು ಮಾಡುವಂತೆ ನಿತ್ಯ ಮೂರೂ ಹೊತ್ತು ತ್ರಿಕಾಲದಲ್ಲಿಯೂ ಗಾಯತ್ರಿ ಮಂತ್ರದ ಅನುಷ್ಠಾನ ಮಾಡ್ತಾ ಇದ್ದೀಯಾ.
ಹೇಳಿದರು, ಇದೆಯಾ
ನಿನಗೆ ಗೊತ್ತಿದೆಯೋ ಗೊತ್ತಿಲ್ಲೋ ಪಾಪ, ಇದರಿಂದ ದೇವತೆಗಳಿಗೆ ಶಕ್ತಿ ಪ್ರಾಪ್ತವಾಗತ್ತೆ.
ಪ್ರಾಪ್ತವಾಗುತ್ತೆ.
ನೋಡು, ಆ ಗಾಯತ್ರಿ ಮಂತ್ರದಲ್ಲಿ ಮೂರು ಪಾದದಲ್ಲಿ ಎಷ್ಟು ಅದ್ಭುತವಾದ ಚಿಂತನೆ ಇದೆ. ಭರ್ಗೋ ದೇವಸ್ಯ ಧೀಮಹಿ, ನೀನು ಪ್ರಾರ್ಥನೆ ಮಾಡ್ತಾ ಇದ್ದೀಯಾ, ಆ ಭರ್ಗ ಅನ್ನುವಂಥ ಆ ಪರಮಾತ್ಮ ಶಕ್ತಿಯನ್ನು ನೀನು ಪ್ರಾರ್ಥನೆ ಮಾಡ್ತಾ ಇದ್ದೀಯಾ.
ಇದೆಯಾ ಇದೆಯಾ?
ಅಲ್ಲಿಗೆ ಪ್ರಾರ್ಥನೆ ಮಾಡುತ್ತಿರುವಂಥ ನೀನು ಚಿಕ್ಕವನಾಗ್ತೀಯ, ಕೊಡುವಂಥವನು ದೊಡ್ಡವನಾಗ್ತಾನೆ.
ತಾನೆ
ಮತ್ತು ನೀನು ಮಾಡುವ ಗಾಯತ್ರಿ ಮಂತ್ರಾನುಷ್ಠಾನ ದೇವತೆಗಳಿಗೆ ಪುಷ್ಟಿಯನ್ನು ಕೊಡುತ್ತೆ, ಶಕ್ತಿಯನ್ನು ಕೊಡುತ್ತೆ.
ಕೊಡುತ್ತೆ.
ಅವರು ಅದನ್ನೇ ಮಾಡ್ತಾ ಇದ್ದಾರೆ, ನೀನು ಅದನ್ನೇ ಮಾಡ್ತಾ ಇದ್ದೀಯ, ಹೀಗಾಗಿ ನೀನೂ ಸಹ ನಮ್ಮ ಪಕ್ಷದವನೇ ಅಂದಾಗ ಅರುಣಾಸುರ ಕ್ಷಣಕಾಲ ವಿಚಲಿತನಾದ.
ಇದೆಯಾ? ಅವನೇ. ನಾದ.
ಯೋಚನೆ ಮಾಡಿ ಈ ಮಾತನ್ನು ಹೇಳ್ತಾನೆ, ಹಾಗಾದರೆ ದೇವತೆಗಳೂ ಇದನ್ನೇ ಮಾಡ್ತಾರೆ ಎನ್ನುವುದಾದರೆ, ಮತ್ತೆ ಅವರಿಗೆ ಇದರಿಂದ ಶಕ್ತಿ ಬರುತ್ತೆ ಎನ್ನುವುದಾದರೆ, ಇನ್ನು ನಾನು ಗಾಯತ್ರಿ ಮಂತ್ರವನ್ನು ಹೇಳೋದೇ ಇಲ್ಲ, ಅನುಷ್ಠಾನವೇ ಮಾಡೋದಿಲ್ಲ ಅಂತ ಗಾಯತ್ರಿ ಮಂತ್ರದ ಜಪವನ್ನು ನಿಲ್ಲಿಸಿಬಿಟ್ಟ.
ಆದರೆ ಅಂತ ನಿಲ್ಲಿಸಿಬಿಟ್ಟ.
ತತ್ಯಾಜ್ಯ ಪರಮಂ ಮಂತ್ರಂ ಅಭಿಮಾನೇನ ಸತ್ತಮ.
ಸತ್ತಮ.
ಹೀಗಾಗಿ ಆತ್ಮೀಯರೇ, ಇಲ್ಲಿ ನಾವು ತಿಳಿಯಬೇಕಾದ ಒಂದು ಮಾರ್ಗದರ್ಶನೀಯವಾದ ವಿಚಾರವಿದೆ.
ವಿಚಾರವಿದೆ.
ಯಾರಾದರೂ ನಾವು ದೇವರ ಪೂಜೆಯನ್ನು ಮಾಡಿ ಜಪ ತಪ ಅನುಷ್ಠಾನ ವ್ರತ ಮಾಡುವಾಗ, ಅಲ್ರಿ ಅದು ಯಾಕ್ರಿ ಮಾಡ್ತೀರಾ, ಅದರಿಂದ ನಿಮ್ಗೇನು ಬರುತ್ತೆ, ನೀವು ಮಾಡ್ತಾ ಇರೋದು ಯಾವುದಕ್ಕೆ, ಯಾವುದೋ ಒಂದು ಚಿತ್ರಪಟ ಪೂಜೆ ಮಾಡ್ತಾ ಇದ್ದೀರಾ, ಅಥವಾ ಅದೇನೋ ತೆಂಗಿನಕಾಯಿ ಅದೇನೋ ಚಂಬಿಟ್ಟು ಕಳಶ ಅಂತ ಮಾಡ್ತೀರಾ, ಅಥವಾ ಯಾವುದೋ ಲೋಹದ ವಿಗ್ರಹಕ್ಕೆ ನೀವು ಮಾಡ್ತೀರಾ, ಏನು ಬಂತು ಪ್ರಯೋಜನ, ಅದಕ್ಕೆ ಹಾಲು ಉಯ್ತೀರಾ ನೀರು ಉಯ್ತೀರಾ ಅಂತ ಹೀಗೆ ತಲೆಯನ್ನು ತಿಂದು ಕೊನೆಗೆ ಅವರು ಹೇಳ್ತಾರೆ, ಅದೆಲ್ಲ ಬಿಟ್ಬಿಡಿ, ಏನು ಪ್ರಯೋಜನ ಇಲ್ಲ, ಬನ್ನಿ ನಾವು ಯೋಗ ಕ್ಲಾಸ್ನಲ್ಲಿ ಅನೇಕ ಉಪನಿಷತ್ ಮಾತುಗಳನ್ನು ಹೇಳ್ಕೊಡ್ತಾರೆ, ಅಲ್ಲಿ ಯಾವ ದೇವರೂ ಇಲ್ಲ, ನಿರ್ಗುಣ ನಿರಾಕಾರ ಅಂತ ಎಲ್ಲ ಹೇಳಿ ತಲೆ ಕೆಡಿಸಿ, ಅದು ಮಾಡಬಾರ್ದು ಅಂತಲ್ಲ, ಆದರೆ ನಾವು ಕರ್ಮಭ್ರಷ್ಟರಾಗಿ ಅದಕ್ಕೆ ಹೋದರೆ ನಮಗೆ ಇದೂ ಇಲ್ಲ ಅದೂ ಇಲ್ಲದಂತಾಗತ್ತೆ. ಹೀಗಾಗಿ ಕಲಿಗಾಲದಲ್ಲಿ ಇಂತಹ ಹೆಸರನ್ನು ಇಟ್ಟುಕೊಂಡು ದೊಡ್ಡ ದೊಡ್ಡ ಸಂಸ್ಥೆಗಳೇ ನಮ್ಮ ಭಾರತೀಯ ಸನಾತನ ಪರಂಪರೆಯ ಸಂಪ್ರದಾಯಬದ್ಧವಾದ ಪೂಜಾದಿ ಕೈಂಕರ್ಯಗಳನ್ನು ನಿರಸನ ಮಾಡುವಂತೆ ಜನಗಳಿಂದ ದೂರ ಮಾಡ್ತಾ ಇದ್ದಾರೆ. ಹೀಗಾಗಿ ನಾವು ಅಂತಹವರ ಮಾತಿಗೆ ಒಳಗಾದರೆ ಅರುಣಾಸುರ ಹೇಗೆ ಕೆಟ್ಟನೋ ನಾವು ಹಾಗೆ ಕೆಡುತ್ತೇವೆ. ನಾವು ಕೆಡಲಿಕ್ಕೆ ಸಿದ್ಧರಾದರೆ ದೇವತೆಗಳ ಪೂಜೆಯನ್ನು ನಿಲ್ಲಿಸೋಣ, ದೇವತೆಗಳ ನಾಮ ಜಪವನ್ನು, ಧ್ಯಾನ ವ್ರತ ಇದನ್ನು ಬಿಡೋಣ. ಇರಲಿ ಅಂತೂ ಅರುಣಾಸುರನು ಗಾಯತ್ರಿ ಮಂತ್ರವನ್ನು ಬಿಟ್ಟ ಕೆಲ ಕಾಲದಲ್ಲೇ ನಿರ್ವೀರ್ಯನಾದ, ತೇಜೋರಹಿತನಾದ, ಕ್ಷೀಣನಾದ. ಹೀಗಿರುವಾಗ ಜಗನ್ಮಾತೆಯು ದೇವತೆಗಳ ಎದುರು ಪ್ರತ್ಯಕ್ಷಳಾಗ್ತಾಳೆ. ಮಹಾಲಾವಣ್ಯವತಿಯು ಕಾಂತಿಯಿಂದಲೂ ಕೂಡಿದ ಆ ದೇವಿಯು ಒಮ್ಮೆ ತನ್ನ ಕರದ ಹಸ್ತವನ್ನು ಮುಚ್ಚಿ ಆನಂತರ ಆ ಮುಷ್ಟಿಯನ್ನು ತೆಗೆದರೆ ಲೆಕ್ಕವಿಲ್ಲದಷ್ಟು ಭ್ರಮರಗಳು, ದುಂಬಿಗಳು ಸೃಷ್ಟಿಯಾಯಿತು. ಈ ಭ್ರಮರಗಳು ಪಕ್ಷಿಯೂ ಅಲ್ಲ, ಜಂತುವೂ ಅಲ್ಲ. ಯಾಕೆ ಅಂದರೆ ಪಕ್ಷಿಗಳಿಗೆ ಎರಡೇ ಕಾಲಿರುತ್ತೆ, ಆದರೆ ಭ್ರಮರಕ್ಕೆ ಆರು ಕಾಲುಗಳಿರುತ್ತೆ. ಹಾಗಾಗಿ ಅದು ಪಕ್ಷಿಯೂ ಅಲ್ಲ. ಮತ್ತೆ ರೆಕ್ಕೆ ಇದ್ದರೂ ಅದು ಪಕ್ಷಿ ಅಲ್ಲ, ಜಂತು. ಹೀಗಾಗಿ ಭ್ರಮರಗಳು ಸುತ್ತುವಾಗ, ಹಾರುವಾಗ ಭಯಂಕರವಾದ ಶಬ್ದವನ್ನು ಮಾಡುತ್ತೆ. ಈ ಭ್ರಮರದ ಮತ್ತೊಂದು ವಿಶೇಷವನ್ನು ಗಮನಿಸಬೇಕು. ಭ್ರಮರ ಕೀಟನ್ಯಾಯ ಅಂತ ಒಂದು ಶಾಸ್ತ್ರ ಹೇಳುತ್ತೆ. ಅದರ ಅರ್ಥ ಏನು ಅಂದರೆ, ಈ ಭ್ರಮರ ತನ್ನ ಸ್ವಶಕ್ತಿಯಿಂದ ಗೂಡನ್ನು ಮಾಡಿ ಅದರಲ್ಲಿ ಕೀಟವೊಂದನ್ನು ತಂದಿಡುತ್ತೆ. ಆ ಗೂಡಿನ ಸುತ್ತಲೂ ಸಹ ಈ ದುಂಬಿ, ಈ ಭ್ರಮರ ಘುಯ್ ಅಂತ ಶಬ್ದ ಮಾಡುತ್ತಾ ತಿರುಗುತ್ತಲೇ ಇರುತ್ತೆ. ಕೆಲವು ದಿನಗಳಾದ ಮೇಲೆ ಆ ಗೂಡಿನಲ್ಲಿದ್ದ ಕೀಟವು ಈ ಭ್ರಮರದ ಝೇಂಕಾರದ ಶಬ್ದವನ್ನು ಕೇಳಿ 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 ಆ ಕೀಟವೂ ಸಹ ರೂಪಾಂತರವಾಗಿ ದುಂಬಿಯೇ ಆಗಿಬಿಡುತ್ತೆ. ಇದನ್ನೇ ಭ್ರಮರ ಕೀಟ ನ್ಯಾಯ ಅಂತ ಕರೀತಾರೆ. ಆದ್ದರಿಂದ ಈ ಭ್ರಮರಗಳಿಗೆ ಸೃಷ್ಟಿಯಲ್ಲಿ ಸ್ತ್ರೀ ಪುರುಷರ ಸಂಸರ್ಗದಿಂದ ಹೊಸದಾದ ಜೀವಿ ಸೃಷ್ಟಿ ಆದಂತೆ ಭ್ರಮರಗಳಿಗೆ ಸ್ತ್ರೀ ಪುರುಷ ಸಂಭೋಗವಿಲ್ಲ. ಅದರಿಂದ ಆ ಭ್ರಮರದ ಒಂದು ಸಂತತಿ ಉತ್ಪತ್ತಿಯಾಗೋದಿಲ್ಲ ಅಂತ. ಆದ್ದರಿಂದ ಸ್ತ್ರೀ ಪುರುಷ ಅನ್ನುವುದು ಭ್ರಮರಗಳಿಗೆ ಅನ್ವಯವಾಗುವುದಿಲ್ಲವಾದ್ದರಿಂದ ಜಗನ್ಮಾತೆಯು ತನ್ನ ಕರಗಳಿಂದ ಲೆಕ್ಕವಿಲ್ಲದಷ್ಟು ಭಯಂಕರವಾದ ಭ್ರಮರಗಳನ್ನು ಸೃಷ್ಟಿ ಮಾಡ್ತಾಳೆ. ತಾನೂ ಸಹ ಒಂದು ಅದ್ಭುತವಾದಂಥ ಭ್ರಮರವಾಗಿ ಬಿಟ್ಟಳು. ಆ ಭ್ರಾಮರಿ ಅನ್ನುವಂಥ ಹೆಸರನ್ನು ಪಡೆದಳು. ನೋಡಿ, ಹೇಳ್ತಾರೆ, ತೇಜೋಮಂಡಲ ದುರ್ಧರ್ಷ ಭ್ರಾಮರಿ ಚಿತ್ರಕಾಂತಿಭೃತ್ ಚಿತ್ರಾನುಲೇಪನಾ ದೇವಿ ಚಿತ್ರಾಭರಣಭೂಷಿತ. ಅನೇಕ ಬಣ್ಣಗಳಿಂದ ಕೂಡಿದ್ದು ವೈವಿಧ್ಯಮಯಳಾಗಿ ಮಹಾ ತೇಜೋ ಮಂಡಲದಂತೆ, ಸೂರ್ಯ ಮಂಡಲದಂತೆ ನೋಡಲು ಅಸದಳವಾದ ಕಾಂತಿಯಿಂದ ಕೂಡಿದ್ದಾಳೆ. ಇಂತಹ ಆ ದೇವಿಯನ್ನ ಭ್ರಾಮರೀ, ಭ್ರಮರಾಂಬ ಅನ್ನುವಂಥ ಹೆಸರಿನಿಂದ ದೇವತೆಗಳು ಸ್ತೋತ್ರ ಮಾಡ್ತಾರೆ. ಆಕೆ ಸುತ್ತುತ್ತಾ ಇದ್ರೆ ಆ ನಾದ ಓಂಕಾರವು ಝೇಂಕಾರವಾದಂತೆ ಆಗ್ತಾ ಇದೆಯಮ್ಮ. ನೀನು ಸುತ್ತುತ್ತಿರುವಂಥ ಶಬ್ದ ತರಂಗಗಳು ಓಂಕಾರವಾಗಿ ಪ್ರತಿಫಲನವಾಗ್ತಾ ಇದೆ ಅಂತ ಜಗನ್ಮಾತೆಯನ್ನು ಸ್ತೋತ್ರ ಮಾಡಿ ಶರಣಾಗತರಾಗ್ತಾರೆ. ಆಗ ಆ ಭ್ರಾಮರಿಯು ರಕ್ಕಸನ ಕಡೆಗೆ ಸಾಗಿದಳು. ಲೆಕ್ಕವಿಲ್ಲದಷ್ಟು ದುಂಬಿಗಳು ಭ್ರಮರಗಳು ಬರುವುದನ್ನು ಕಂಡಂಥ ದೈತ್ಯ ಅರುಣಾಸುರ ತನ್ನ ಅನೇಕ ಬಾಣಗಳನ್ನು ಪ್ರಯೋಗ ಮಾಡ್ತಾನೆ. ಮಹಾಸಿಟ್ಟಿನಿಂದ ದುಂಬಿಗಳು ಇನ್ನೂ ವೇಗವಾಗಿ ಬಂದು ಆತನನ್ನು ಸುತ್ತ ಭಯಂಕರ ಸುತ್ತುತ್ತ ಭಯಂಕರವಾದ ಶಬ್ದಗಳನ್ನು ಮಾಡಿ ಆತನನ್ನು ಭಯಕಂಪಿತನನ್ನಾಗಿ ಮಾಡ್ತಾ ಇದೆ. ಆಗ ಭ್ರಮರಾಂಬೆ ಬಂದು ಆತನ ಸುತ್ತ ಸುತ್ತುತ್ತ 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 ಭಯಂಕರವಾದಂಥ ನಾದ ಶಬ್ದ ಮಾಡ್ತಾ ಇದ್ದಾಳೆ. ಸಹಿಸಲು ಅಸದಳವಾಗಿದೆ, ಭಯಂಕರವಾಗಿದೆ, ಸಾಧ್ಯವೇ ಇಲ್ಲದಂತಾಗಿ ಹೋಯಿತು.
ಒತ್ತಾಡುತ್ತಿದ್ದಾನೆ, ಕಿರುಚಾಡ್ತಾ ಇದ್ದಾನೆ, ಕಿವಿ ಮುಚ್ಚುತ್ತಾ ಇದ್ದಾನೆ. ಏನು ಮಾಡಿದರೂ ಆ ಶಬ್ದ ತರಂಗಗಳು ಅವನಿಂದ ಮುಚ್ಚಲ್ಪಡಲು ಸಾಧ್ಯವೇ ಆಗ್ತಾ ಇಲ್ಲ, ಅದರಿಂದ ಬಿಡಿಸ್ಕೊಂಡು ಹೋಗ್ಲಿಕ್ಕೂ ಆಗ್ತಾ ಇಲ್ಲ. ನೋಡಿ, ಇಲ್ಲಿ ಯುದ್ಧವೂ ಇಲ್ಲ, ಸಂಭಾಷಣೆಯೂ ಇಲ್ಲ, ಆಯುಧವೂ ಇಲ್ಲ. ಇಂತಹ ಸ್ಥಿತಿಯಲ್ಲಿ ಆ ಭ್ರಮರಾಂಬೆಯಿಂದ ಉಂಟಾದಂಥ ಮಹಾ ಅದ್ಭುತವಾದ ಶಬ್ದ ತರಂಗಗಳನ್ನು ಸಹಿಸಲಾರದೆ ಅರುಣಾಸುರನ ಕಿವಿಗಳಿಂದ ನೆತ್ತರು ಹರಿಯಿತು, ಎದೆ ಬಿರಿಯಿತು, ಹೃದಯ ಸ್ತಬ್ಧವಾಯಿತು. ಕ್ಷಣಾರ್ಧದಲ್ಲಿ ಆ ಅರುಣಾಸುರ ನೆತ್ತರನ್ನ ಕಾರುತ್ತ ಸತ್ತು ಬಿದ್ದ. ಆಗ ಭ್ರಮರಾಂಬೆಗೆ ದೇವತೆಗಳೆಲ್ಲ ನಮಿಸಿದ್ದಾರೆ, ಜಯಘೋಷವನ್ನ ಹೇಳಿದ್ದಾರೆ, ಹರ್ಷೋದ್ಗಾರವನ್ನು ಮಾಡ್ತಾ ಇದ್ದಾರೆ, ಪೂಮಳೆಯನ್ನು ಗರೆದಿದ್ದಾರೆ. ದೇವತೆಗಳು, ಅಪ್ಸರಸೆಯರು, ಗಂಧರ್ವರು ನರ್ತನ ಮಾಡಿದ್ದಾರೆ, ಗಾನ ಮಾಡಿ ಅಮ್ಮನನ್ನ ಹೊಗಳಿದ್ದಾರೆ. ಇಂತಹ ದೇವಿಯು ಭ್ರಾಮರಿಯು ಶ್ರೀಶೈಲದಲ್ಲಿ ನೆಲೆಯಾದಳು ಅಂತ ದೇವಿ ಭಾಗವತ ಹೇಳುವ ಚಿಂತನೆ. ಹೀಗಾಗಿ ಆತ್ಮೀಯರೇ, ಆ ಚಂಡಿಕೆಯೇ ಹಲವು ಸಂದರ್ಭಗಳಲ್ಲಿ ಧರ್ಮ ರಕ್ಷಣೆ, ಶಿಷ್ಟರ ರಕ್ಷಣೆಗಾಗಿ ಅನೇಕ ರೂಪಗಳಿಂದ ಅವತರಿಸಿ ಬರ್ತಾಳೆ. ದುಷ್ಟರನ್ನು ಸಂಹಾರ ಮಾಡಿ, ಅಧರ್ಮವನ್ನು ನಾಶ ಮಾಡಿ, ಧರ್ಮ ಸ್ಥಾಪನೆ ಮಾಡಿ, ಸಜ್ಜನರಿಗೆ, ಸದ್ಭಕ್ತರಿಗೆ, ಋಷಿ ಮುನಿಗಳಿಗೆ ಆನಂದವನ್ನು ಪ್ರದಾನ ಮಾಡ್ತಾಳೆ. ಇದು ಅಮ್ಮನ ವಾಗ್ದಾನ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.